ಸಾಹಿತ್ಯ ಸಾರಥಿ ರಾಜ್ಯಮಟ್ಟದ ಸಾಹಿತ್ಯಿಕ ಮಾಸಪತ್ರಿಕೆ ಹಾಗೂ ಕಲಬುರಗಿ ಸಾಂಸ್ಕೃತಿಕ ಪ್ರತಿಷ್ಠಾನ ಕಲಬುರಗಿ ಸಹಯೋಗದಲ್ಲಿ ಸಾಹಿತ್ಯ ಸಾರಥಿ 7ನೇ ವರ್ಷದ ಸಂಭ್ರಮ 2024ನೇ ಸಾಲಿನ ರಾಜ್ಯಮಟ್ಟದ ಸಾಹಿತ್ಯ ಸಾರಥಿ ಪ್ರಶಸ್ತಿ ಪ್ರದಾನ, ಸಂಚಿಕೆ ಬಿಡುಗಡೆ ಹಾಗೂ ಕನ್ನಡ ಗೀತ ಗಾಯನ ಸಮಾರಂಭ. ಸ್ಥಳ: ಪತ್ರಕರ್ತರ ಸಾಂಸ್ಕೃತಿಕ ಭವನ, ಜಿಲ್ಲಾ ಪಂಚಾಯತ್ ಜಗತ್ ವೃತ್ತ, ಕಲಬುರಗಿ. ಜಿ.ಎಚ್.ನಿರಗುಡಿ ಸಂಪಾದಕರು, ಸಾಹಿತ್ಯ ಸಾರಥಿ ಮಾಸಪತ್ರಿಕೆ, ಕನ್ನಡ ಪುಸ್ತಕ ಪ್ರಾಧಿಕಾರ ಸದಸ್ಯರು, ಬೆಂಗಳೂರು ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಸಂಚಿಕೆ ಬಿಡಲಾಯಿತು. ವೇದಿಕೆ ಮೇಲೆ ಆಸೀನರಾದ ಗಣನೀಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸಾಹಿತ್ಯ ಸಾರಥಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಇವತ್ತು 7ನೇ ವರ್ಷ ಆಚರಣೆ ಮಾಡ್ತಾ ಇದೆ. ಸಾಹಿತ್ಯ ಸಾರಥಿ ಪ್ರಾರಂಭದಲ್ಲಿ ಅನೇಕ ಗೆಳೆಯರನ್ನು ಕೇಳಿಕೊಂಡೆ, ಪತ್ರಿಕೆ ಸ್ಟಾರ್ಟ್ ಮಾಡಬೇಕು ಹೇಗೆ ಅಂತ. ಈಗಾಗಲೇ ನೀನೇ ವರದಿ ಮಾಡಿಲ್ಲಪ್ಪ, ಬೇರೆ ಬೇರೆ ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ದಿ, ಪತ್ರಿಕೆಯ ಗುಣಧರ್ಮ ಎಲ್ಲವೂ ಗೊತ್ತಿದೆ, ಮತ್ತು ನೀನು ಕೈ ಹಾಕೊಂಡು ಸುಟ್ಕೋಬೇಕಾದಂತ ಅವಶ್ಯಕತೆ ಬೇಡ ಅಂತ ಅನೇಕರು ಹಿರಿಯರು ಹೇಳಿದರು. ಸಾಹಿತ್ಯಿಕ ಪತ್ರಿಕೆ ಅದು ಚಂಪಾ ಚಂದ್ರಶೇಖರ್ ಪಾಟೀಲ್ ಅವರು ಸಂಕರಣ ಅಂತಕ್ಕಂಥ ಪತ್ರಿಕೆಯನ್ನು ನಡೆಸಿ ನಿಲ್ಲಿಸಿರ್ತಕ್ಕಂಥ ಪರಿಸ್ಥಿತಿ ಇದೆ. ಅದಕ್ಕೆ ಸಾಹಿತ್ಯ ಪತ್ರಿಕೆ ನಡೆಸೋದು ಕಷ್ಟ. ಮತ್ತು ಇವತ್ತು ಚಂದಾದಾರರು ಆಗೋರಿಲ್ಲ, ಓದೋರು ಕೂಡ ಕಡಿಮೆ ಆಗಿದ್ದಾರೆ. ಯಾಕಂದ್ರೆ ಇವತ್ತು ಮೊಬೈಲ್ ಬಂದು ಪುಸ್ತಕಗಳನ್ನು ಓದೋದು, ಪತ್ರಿಕೆ ಓದೋದು ತುಂಬಾ ವಿರಳ. ಅದರೊಳಗೆ ಕರೋನಾ ಬಂದು ಮತ್ತಿಷ್ಟು ಸಮಸ್ಯೆಯನ್ನ ಅಲ್ಲಿ ಉದ್ಭವಗೊಂಡಿದೆ. ಹೀಗಾಗಿ ಓದುಗರು ಕಡಿಮೆ ಆಗ್ತಾ ಇದ್ದಾರೆ, ಪತ್ರಿಕೆ ಮಾಡೋದು ತುಂಬಾ ಕಷ್ಟ ಅಂತ ಹೇಳಿದ್ರು ಕೂಡ ಏನೋ ಹುಚ್ಚುತನದಿಂದ ಆ ಪತ್ರಿಕೆಯನ್ನು ಕೂಡ ಪ್ರಾರಂಭ ಮಾಡಿ ಇವತ್ತು 7ನೇ ವರ್ಷ ಸಂಭ್ರಮ ಮಾಡ್ತಾ ಇದೆ. ಆ ಪತ್ರಿಕೆ ಸಾಹಿತ್ಯಿಕ ಪತ್ರಿಕೆ. ಅದರಲ್ಲಿ ಪತ್ರಿಕೆಯಲ್ಲಿ ಕತೆ, ಕವನ, ಜೀವನ ಚರಿತ್ರೆ, ಚುಟುಕು, ಗಜಲು, ಹೈಕು, ಹೀಗೆ ಪುಸ್ತಕ ವಿಮರ್ಶೆ, ಕನ್ನಡದ ರಸಪ್ರಶ್ನೆ, ಹೀಗೆ ವಿಶಿಷ್ಟವಾಗಿ ಪತ್ರಿಕೆ ಬಣ್ಣ ಬಣ್ಣದ ಮುಖಪುಟದೊಂದಿಗೆ ಹೊರತರ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳುತ್ತಾ ಈ ಪತ್ರಿಕೆಯ ನಡೆಸುತ್ತಾ ನಾನು ಕೂಡ ಸತ್ಯಂ PU ಕಾಲೇಜಿನಲ್ಲಿ ಪ್ರಾಚಾರ್ಯನಾಗಿ ಕೆಲಸ ಮಾಡುತ್ತಾ ಪತ್ರಿಕೆಯನ್ನು ನಡೆಸುತ್ತಾ ಹೀಗೆ 30 ವರ್ಷದಿಂದ ಸಾಹಿತ್ಯ ಸಂಘಟನೆ, ಸಾಹಿತ್ಯದಲ್ಲಿ ಒಟ್ಟಾರೆ ಅಭಿರುಚಿಯನ್ನು ಹೊಂದಿರತಕ್ಕಂಥದ್ದು, ಕನ್ನಡದ ಏಳಿಗೆಗೆ ಹಗಲು ರಾತ್ರಿ ದುಡಿತಕ್ಕಂಥವ ನಾನು. ನಿಮ್ಮೆಲ್ಲರ ಸಹಕಾರ ಅವಶ್ಯಕತೆ ಇದೆ. ಯಾಕಂದ್ರೆ ಕನ್ನಡದ ಕೆಲಸವನ್ನು ಮಾಡಬೇಕಾಗಿದೆ, ಇವತ್ತು ಕನ್ನಡವನ್ನು ಉಳಿಸಬೇಕಾಗಿದೆ. ಇವತ್ತು ಕನ್ನಡ ನಾಡಿನೊಳಗೆ ಕನ್ನಡಿಗರೇ ನಾವು ಸಮಸ್ಯೆದಲ್ಲಿದ್ದೇವೆ. ಯಾಕಂದ್ರೆ ಬೇರೆ ಬೇರೆ ಭಾಷೆಗಳು ಬಂದು ಪ್ರಭಾವ ಒಳಗಾಗ್ತಾ ಇದೆ. ಹೀಗಾಗಿ ನಾವೆಲ್ಲರೂ ಕನ್ನಡ ಭಾಷೆಯನ್ನು ಉಳಿಸೋಣ ಅಂತಕ್ಕಂಥ ಒಂದು ಮಾತನ್ನು ಹೇಳುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಆಗಮಿಸಿದ ಎಲ್ಲರನ್ನ ಮತ್ತೊಮ್ಮೆ ಮಗದೊಮ್ಮೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ.
ಯಾವ ಸರ್ಕಾರ ಅಥವಾ ಯಾವ ಒಂದು ಸಂಘಟನೆ, ಸಂಘ, ಸಂಸ್ಥೆ ಇವೆಲ್ಲ ಸಾಹಿತಿಗಳಿಗೆ, ಕಲಾವಿದರಿಗೆ, ಹೋರಾಟಗಾರರಿಗೆ, ಇಂಥವರಿಗೆ ಸನ್ಮಾನ ಮಾಡೋದಿಲ್ಲವೋ ಅವು ಇದ್ದು ಏನು ಫಲ ಅಂತ, ಅವು ಥರೋಲಿ ಯೂಸ್ಲೆಸ್ ಅಂತಾರಲ್ಲ ಹಂಗ. ಆದ್ರೆ ಅಂಥ ಒಂದು ಅಪರೂಪದ ಕೆಲಸವನ್ನು ಮಾಡ್ತಾ ಇದ್ದಾರೆ ಡಾಕ್ಟರ್ ನಿರ್ಗುಡಿಯವರು. ಬಾಬುರಾವ್, ನಿಮಗೆ ಅಭಿನಂದನೆಗಳು. ಯಾರು ಸಮಾಜ ಮಾಡಬೇಕಾಗಿದ್ದನ್ನ, ಸರ್ಕಾರ ಮಾಡಬೇಕಾಗಿದ್ದನ್ನ, ನಮ್ಮ ಪ್ರಾಧಿಕಾರಗಳು, ಅಕಾಡೆಮಿಗಳು ಮಾಡಬೇಕಾದಂಥ ಕೆಲಸವನ್ನ ನೀವು ಬಹಳ ಮನಪೂರ್ವಕವಾಗಿ ಮಾಡ್ತಾ ಇದ್ದೀರಿ. ನನಗೆ ಖುಷಿಯಾಗಿದೆ. ಲಕ್ಷ ಲಕ್ಷ ಕೊಡಬೇಕು ಅಂತಿಲ್ಲ, ಆದ್ರೆ ಸನ್ಮಾನ ಮಾಡೋದೈತಲ್ಲ, to recognise is a great event in anybody's life. ಆದ್ರಿಂದ ಅಂಥ ಒಂದು ಅಪರೂಪದ ಕಾರ್ಯಕ್ರಮ, ನೀವು ಇದಕ್ಕೆ ಬರ್ಬೇಕು ಸರ್. ಇಲ್ಲಿ ನೋಡ್ರಿ, ಎಲ್ಲಾ ಕ್ಷೇತ್ರದವ್ರನ್ನೂ ಒಳಗೊಂಡ್ಬಿಟ್ಟಾರ. ಅವರು ಲೇಖಕರು ಹೌದು, ಪತ್ರಕರ್ತರು ಹೌದು. ಇಲ್ಲಿ ಇರೋದು ಸಾಹಿತ್ಯ ಕ್ಷೇತ್ರ. ಲಿಂಗಣ್ಣವರು ಹೈದರಾಬಾದ್ನಿಂದ ಬಂದಾರ, ಆದ್ರೆ ಮೂಲ ಬೀದರ್ದವರು. ಹಂಗೆ ಮಾಧ್ಯಮ ಕ್ಷೇತ್ರ, ಸಮಾಜ ಸೇವೆ, ಶಿಕ್ಷಣ ಕ್ಷೇತ್ರ, ವೈದ್ಯಕೀಯ, ಕಲಾ ಕ್ಷೇತ್ರ, ಸಂಘಟನೆ, ಸಂಗೀತ, ಬಹುಶಃ ಸಮಾಜದ ಬಹುಮುಖ್ಯವಾದಂಥ ಅಂಗಗಳು ಅಂತ ನಾವು ಹೇಳ್ತೀವಿ. ಎಲ್ಲ ಕ್ಷೇತ್ರಗಳನ್ನು ಅವ್ರು ಒಳಗೊಂಡಾರ. ಬೇಕಾದಷ್ಟು ಕ್ಷೇತ್ರಗಳು ಬಿಟ್ಟು ಹೋಗು, ಆದ್ರೆ ಇಷ್ಟು ಕ್ಷೇತ್ರದೊಳಗೆ ಮಾಡೋದಾರ ಯಾರದಾರ? ಸ್ವಂತ ಖರ್ಚಿನೊಳಗೆ ಎಲ್ಲೇ ಎಲ್ಲೇ ಮಠದವ್ರನ್ನ ಕೇಳಬೇಕು ಅಥವಾ ದೊಡ್ಡ ಸಾಹುಕಾರನ್ನ ಕೇಳಬೇಕು. ಕೊಡೋ ಜನ ಬಹಳ ಕಡಿಮೆ, ನಮಗೆಲ್ಲ ಗೊತ್ತಿದೆ. ಸರ್ಕಾರ ಮಾಡೋದು ಬಹಳ ಹಗರ. ನಾವೆಲ್ಲ ಮಾಡಿದ್ದ 40 ವರ್ಷ ಸರ್ಕಾರದಲ್ಲಿ, ಪರಿಷತ್ನಲ್ಲಿ ಅದು ಇತ್ತು, ಬಹಳ ಚೆನ್ನಾಗಿ ಮಾಡಿದ್ದು, ಅದು ಬೇರೆ ವಿಷಯ. ಆದರೆ ಖಾಸಗಿಯಾಗಿ ಇಂಥ ಒಂದು ಸಮಾರಂಭವನ್ನು ಏರ್ಪಡಿಸೋದು ಬಹಳ ಕ್ವಚಿತ್ತ. ಆದ್ರಿಂದ ಈಗ ನೋಡ್ರಿ, ಇಲ್ಲಿ ನೀಲಕಂಠರಾವ್ ಮೂಲಿಗೆ ಅವರು, ಸುರೇಶ್ ಸಜ್ಜನ್ರವರು, ನೀವೆಲ್ಲ ದೊಡ್ಡ ಇದಿರಿ ಮುಖಂಡರು. ಇಂಥ ಹೊತ್ತಿನಾಗ ನೀವು ಒಳ್ಳೆ ಕೆಲಸ ಮಾಡುವಂಥವ್ರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಜನ ಅದಾರ. ಅವರಿಗೆ ತಕ್ಕದಾದಂಥ ಮಾನ ಸನ್ಮಾನ ಎಲ್ಲೋ ಒಬ್ಬರು ಈಗ ಹಿಂದೆ ಅಲ್ಲಿ ಜೋಶಿ ಅವರು ಸಿಕ್ಕಿತ್ತು, ಈಗ ಜಂಗಮ್ ಶೆಟ್ಟಿ ಮೇಡಮ್ ಅವರು ಸಿಕ್ಕೈತಿ, ಇಂಥವು ಎಲ್ಲರೂ ಒಂದೋ ಎರಡೋ ಸಿಗ್ತಾವು. ನಾವಿದ್ದಾಗ ಇಲ್ಲಿ ಈ ಭಾಗಕ್ಕೆ 4 ಕೊಟ್ಟಿದ್ವಿ ಅವಾಗ ನಮ್ಮ ಅವಧಿಯೊಳಗೆ.
ಇವತ್ತಿನ ಕಾರ್ಯಕ್ರಮ, ಈ ಕಾರ್ಯಕ್ರಮ ಪೂರ್ವದಲ್ಲಿ ನಮ್ಮ ನಿರ್ಗುಡಿಯವರು ತಮ್ಮ ಏನು ಸಾಹಿತ್ಯ ಸಾರಥಿ ಪತ್ರಿಕೆ 2018ರಲ್ಲಿ ಪ್ರಾರಂಭ ಮಾಡಿ 7 ವರ್ಷ ಗತಿಸಿದೆ. ಅವರು ತಮ್ಮ ಅನಿಸಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ಇದೊಂದು ಬಣ್ಣ ಬಣ್ಣದ ಪತ್ರಿಕೆ ಆಗಬೇಕು. ಇದರಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಕರ್ನಾಟಕ ಉದ್ದಗಲದಲ್ಲಿ ಮತ್ತು ಸಗರನಾಡಿನಲ್ಲಿರ್ತಕ್ಕಂಥ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆಗೈದಿರ್ತಕ್ಕಂಥ ಅನೇಕರಿಗೆ ಪರಿಚಯಿಸ್ತಕ್ಕಂಥ ಒಂದು ಪತ್ರಿಕೆ ಕೂಡ ಆಗಬೇಕು. ಆ ಪತ್ರಿಕೆಯಲ್ಲಿ ಕತೆ, ಕವನ, ಜೀವನ ಚರಿತ್ರೆ, ಚುಟುಕು, ಗಜಲು, ಪುಸ್ತಕ ಪರಿಚಯ, ರಸಪ್ರಶ್ನೆ, ಪ್ರಶಸ್ತಿ ಪುರಸ್ಕೃತರ ಪರಿಚಯ, ಹೀಗೆ ಹತ್ತು ಹಲವಾರು ಕನಸುಗಳನ್ನು ಕಟ್ಟಿಕೊಂಡು ಪತ್ರಿಕೆ 7 ವರ್ಷದ ನಿರಂತರವಾಗಿ ಇವತ್ತು ಮುಂದುವರಿಸಿಕೊಂಡು ಬಂದಿದ್ದಾರೆ. ಬಹುಶಃ ಇದು ಸಣ್ಣ ಕೆಲಸ ಅಲ್ಲ, ಬಹಳ ಕಷ್ಟದ ಕೆಲಸ. ಪತ್ರಿಕೆ ಮಾಧ್ಯಮದಲ್ಲಿ ಮತ್ತು ಪತ್ರಿಕೆ ಸಂಪಾದಕರಿಗೆ ಗೊತ್ತಿದೆ, ಪತ್ರಿಕೆಯ ಏನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಆಗಿರ್ತಕ್ಕಂಥ ಅನುಭವ. ಈ ಇಷ್ಟು ಕಷ್ಟ ಕಾಲದಲ್ಲಿ ಕೂಡ ನೋಡ್ರಿ, ಅವರು ಒಬ್ಬ ಪ್ರಾಧ್ಯಾಪಕರಾಗಿ, ಉಪನ್ಯಾಸಕರಾಗಿ ನಾವು ನೋಡ್ತಾ ಇದ್ದೀವಿ. ಇವತ್ತಿನ ಕಾಲಮಾನಗಳಲ್ಲಿ ಉಪನ್ಯಾಸಕರು, ಪ್ರಾಧ್ಯಾಪಕರು ಯಾಗಿದ್ದಾರೆ ಅಂತ ಹೇಳಿದ್ರೆ, ಕ್ಲಾಸ್ನಲ್ಲಿ ಹೋಗಿ ಅವರು ಅಲ್ಲಿ ಟೇಬಲ್ ಮೇಲೆ ಇಟ್ಟಿರ್ತಕ್ಕಂಥ ಪುಸ್ತಕದಲ್ಲಿ ಕೆಲವೊಂದು ವಿಚಾರಗಳನ್ನು ವಿದ್ಯಾರ್ಥಿಗಳಿಗೆ ಹಂಚಿಕೊಂಡು ನೇರವಾಗಿ ಅದನ್ನು ಅಲ್ಲೇ ಬಿಟ್ಟು ಮನೆಗೆ ಹೋಗ್ತಕ್ಕಂಥ ಅನೇಕ ಪ್ರಾಧ್ಯಾಪಕರು ಇವತ್ತು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಕೂಡ ನಮ್ಮ ನಿರಗುಡಿಯವರು ಬಹಳ ವಿಶೇಷವಾಗಿರ್ತಕ್ಕಂಥ ಏನು ಸಾಹಿತ್ಯದ ಬಗ್ಗೆ ಮತ್ತು ಪತ್ರಿಕಾ ಮಾಧ್ಯಮದ ಬಗ್ಗೆ ಅಭಿರುಚಿ.
ಸಾಹಿತ್ಯಿಕವಾಗಿ ನಿರಗುಡಿ ಸರ್ ಅವರು ಮಾಡುವಂತಹ ಕಾರ್ಯಕ್ರಮ ಬಹಳ ಅಪರೂಪದ ಕಾರ್ಯಕ್ರಮ, ಅರ್ಥಪೂರ್ಣವಾಗಿರುವಂತಹ ಕಾರ್ಯಕ್ರಮವನ್ನ ನಿರಗುಡಿ ಸರ್ ಅವರು ಪ್ರತಿ ವರ್ಷ ಈ ಪ್ರಶಸ್ತಿ ಪ್ರದಾನವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡುವಂತ ಕಾರ್ಯಕ್ರಮ ಇದು. ಬಹುಶಃ ಇವತ್ತಿನ ಕಾರ್ಯಕ್ರಮದಲ್ಲಿ ಹಿರಿಯರಾಗಿರುವಂತ ಮಾನು ಬಳಗರ್ ಸರ್ ಅವರನ್ನು ಕರೆಸಿ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನಿಟ್ಟುಕೊಂಡು ಈ ಕಾರ್ಯಕ್ರಮ ಬಹಳ ಸುಂದರವಾಗಿ, ಬಹುಶಃ ಎಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬಂದಿರಿ ಅನ್ನೋದು ದೊಡ್ಡದಲ್ಲ, ಈ ಕಾರ್ಯಕ್ರಮದಿಂದ ನಾವು ಎಷ್ಟು ಲಾಭವನ್ನು ಪಡೆದೀವಿ, ಎಷ್ಟನ್ನು ತಿಳ್ಕೊಂಡಿವಿ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂತ ಕೇಳಿದ್ರೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನಗೊಂಡವರನ್ನು ಒಳಗೊಂಡು ಈ ವೇದಿಕೆ ಮುಂಭಾಗದಲ್ಲಿ ಕುಂತಂತವರು ಬಹಳಷ್ಟು ವಿದ್ಯಾವಂತರು, ಸಾಹಿತಿಗಳು, ವಿಚಾರವಾದಿಗಳು. ಈ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿರುವಂತ ಕಾರ್ಯಕ್ರಮ.
ಇವತ್ತು ಇಲ್ಲೆಲ್ಲ ಬಂದಿರತಕ್ಕಂಥವ್ರು ಎಂಥವ್ರು ಅಂದ್ರ ಇಡೀ ಸಮಾಜವನ್ನ, ರಾಜಕೀಯವನ್ನ, ಈ ನಾಡನ್ನ ಬದಲಿಸುವಂತ ಶಕ್ತಿ ಯಾರಾದರಲ್ಲಿದ್ರೆ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಸಾಹಿತಿಗಳು, ವಿದ್ಯಾವಂತರಲ್ಲಿ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಯಾಕೆ ಈ ಮಾತನ್ನು ಹೇಳ್ಬೇಕಾಗಿದೆ ಅಂದ್ರೆ, ನೀವು ಬರೆಯುವಂತ ಪೆನ್ನಿನಲ್ಲಿ ಬಹಳಷ್ಟು ಶಕ್ತಿಯನ್ನು ಇದ್ದಂಥದ್ದು. ಇವತ್ತು ಸರ್ಕಾರವನ್ನ ಕಣ್ಣು ತೆರೆಸುವಂತ ಶಕ್ತಿ ಇಲ್ಲೆಲ್ಲ ಈ ವೇದಿಕೆಯಲ್ಲಿ ಕುಂತಂತ ವ್ಯಕ್ತಿಗಳಲ್ಲಿ ಕೇವಲ ಇಲ್ಲಿ ವ್ಯಕ್ತಿಯಾಗಿ ಬರದೆ ಒಂದು ಶಕ್ತಿಯಾಗಿ ಬಂದಿರತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಕುಂತಂತವರು. ಅದಕ್ಕಾಗಿ ಇವತ್ತ ಇದು ಬಹಳಷ್ಟು ವಿಚಾರವಾದಿಗಳು, ಬುದ್ಧಿವಂತರ ವೇದಿಕೆ ಅಂತ ನಾವು ಹೇಳ್ಬೇಕಾಗ್ತದೆ. ಇವತ್ತು ನಿರಗುಡಿಯವರು ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ.
ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಹೇಳಿಕ್ಕೆ ಇಚ್ಛೆಪಡ್ತೇನೆ. ವಿಶೇಷವಾಗಿ ನಮ್ಮ ನಿರ್ಗುಡಿಯವರು ಯಾವತ್ತೂ ಈ ಥರದ ಒಂದು ಕಾರ್ಯಕ್ರಮದಲ್ಲಿ ಈ ಥರದ ಒಂದು ತಮ್ಮ ಕೊಡುಗೆ ನಮ್ಮ ಭಾಗದಲ್ಲಿ ಯಾವತ್ತೂ ನೀಡ್ಕೊತ ಬಂದಿದ್ದಾರೆ. ಅವರಿಗೆ ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಧನ್ಯವಾದಗಳನ್ನು ಹೇಳಬೇಕು. ಮತ್ತು ನಾವು ಈ ಸಾಹಿತ್ಯ ಲೋಕದಲ್ಲಿ ಏನೇ ಮಾಡಿದರೂ ಕಡಿಮೆ ಅಂತನ್ನುವಂಥ ಮಾತುಗಳನ್ನು, ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಹೊಸ ಜನ ಇದರಲ್ಲಿ ಆಸಕ್ತಿ ತೋರುವಂಥದ್ದೇ ಭಾಳ ಕಡಿಮೆ, ಭಾಳ ಕಡಿಮೆ. ಇವತ್ತು ನಮ್ಮ ಸ್ವಾಮಿರಾವ್ ಕುಲಕರ್ಣಿ ಅವರು ಇಲ್ಲೇ ಇದ್ದಾರೆ, ಹಿರಿಯರು. ಆ ಕಡಿಮೆ ಇದರಲ್ಲಿ ಬಹುಶಃ ನಾವು ಹುಡುಕಾಡ್ಬೇಕಾಗತ್ತೆ. ಇನ್ನೂ ಒಂದು 10 ವರ್ಷ ಆದರೆ ಏನೋ ಹಿಂದೊಂದು ಇಂಥವೆಲ್ಲ ಮಾಡ್ತಿದ್ದಿಲ್ಲಪ್ಪ ಅಂತ ಅನ್ನೋ ಮಟ್ಟಕ್ಕೆ. ಯಾಕಂದರೆ ಕನ್ನಡ ಮಾಧ್ಯಮ ಶಾಲೆಗಳನ್ನು ಕೂಡ ಇವತ್ತು ಕಡಿಮೆ ಆಗ್ತಿದ್ದಾವೆ. ಅದರಲ್ಲಿ ಕನ್ನಡಕ್ಕೆ ಅತ್ಯಂತ ಪ್ರೇಮ ಇದ್ದಂಥ ವ್ಯಕ್ತಿಗಳು ಕೂಡ ನಮ್ಮ ಮಕ್ಕಳಿಗೆ ನಾವು ಇಂಗ್ಲೀಷ್ ಮೀಡಿಯಮು ಕಲಿಸ್ತೀವಿ, ಮತ್ತೇನಾರೇ ಅವಕಾಶ ನೋಡ್ತೀವಿ. ಇವತ್ತು ನೀಡ್ ಆಫ್ the hour ಅಂದರೂ ತಪ್ಪಾಗಲಿಕ್ಕಿಲ್ಲ. ಎಲ್ಲ ಭಾಷೆ ಎಲ್ಲರೂ ಕಲಿಬೇಕು, ಎಲ್ಲ ಕಡೆ ಹೋಗುವಂಥ ಒಂದು ಸಾಮರ್ಥ್ಯ ಅವರಲ್ಲಿ ಇರಬೇಕು ಅಂತದಂತ ಅನ್ನೋ ಗುಣ ಒಂದು ಇರಬೇಕಾದ್ರೆ ಕನ್ನಡಕ್ಕೆ ನಾವು ಕೊಡಬೇಕಾದಂಥ ಗೌರವ, ನಮ್ಮ ಎಲ್ಲ ರೀತಿಯ ಒಂದು ಅದರ ಏಳಿಗೆಗಾಗಿ ಮಾಡಬೇಕಾದಂಥ ಕರ್ತವ್ಯನ ನಾವು ಮಾಡ್ಕೊತ ಮುಂದುವರಿಯೋಣ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳಿ.
ಪತ್ರಿಕೆ ಮಾಡುವಾಗ ಎಲ್ಲರೂ ಹುಚ್ಚತನ ಅದು ಮಾಡಬೇಡ ಅಂತ ಹೇಳಿದ್ರು ಅಂತ. ನಾನೊಂದು ಪ್ರಶ್ನೆ ಕೇಳ್ತೀನಿ. ನಾನು ಯಾವುದೇ ಒಂದು ಹವ್ಯಾಸ ಆಗಿರ್ಬೋದು, ಒಂದು ಪ್ಯಾಷನ್ ಅಂತೀವಲ್ಲ, ಅದು ಮಾಡಬೇಕಾದ್ರೆ ಹುಚ್ಚುತನ ಬೇಕೇ ಬೇಕು. ಒಂದು ಥಿಯೇಟರ್ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಪ್ರೀತಿ ಆಗಿರಬಹುದು, ಹುಚ್ಚುತನ ಇಲ್ಲದೆ ಇದ್ರೆ ಮಾಡಕ್ ಸಾಧ್ಯನೇ ಇಲ್ಲ. ಅದು ನಮ್ಮ ಪ್ಯಾಷನ್. ಅಂತ ಒಂದು ಪ್ಯಾಷನ್ ನಮ್ಮ ನಿರ್ಗುಡಿಗಿದೆ. ಬಹುಶಃ 7 ವರ್ಷ ಸತತವಾಗಿ ಈ ಪುಸ್ತಕ, ಮ್ಯಾಗಝಿನ್ ಮತ್ತು ಈ ಪ್ರಶಸ್ತಿ ಪ್ರದಾನ. ತಮಗೆ ಗೊತ್ತಿರ್ಬೋದು, ಇವರು ಸಜ್ಜನ್ ಸರ್ ಹೇಳಿದ್ರು ಇಂಥ ನೂರಾರು ಕಾರ್ಯಕ್ರಮ ಅಂತ. ಸರ್, ಟೀಚರ್ಸ್ ಡೇ ದಿವಸ ಬಹಳ ಜನರಿಗೆ ಅವನು ಪ್ರಶಸ್ತಿ ಪ್ರದಾನ ಮಾಡ್ತಾನೆ. ಇದು ಎರಡನೇ ಪ್ರಶಸ್ತಿ ಪ್ರದಾನ.
ಅವ್ರಿಗೆ ಅಂದ್ರೆ ಒಂದು ಅವನಿಗೆ ಮಾಡಬೇಕು ಅನ್ನೋ ಹುಚ್ಚಿದೆ, ಒಂದು ಇಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ. ಈ ಪ್ರಶಸ್ತಿಗೆ ಮೊತ್ತ ಇರ್ಲಿಕ್ಕಿಲ್ಲ, ದುಡ್ಡಿರ್ಲಿಕ್ಕಿಲ್ಲ, ಆದರೆ ಒಂದು ಪ್ರೋತ್ಸಾಹ ಮಾತ್ರ ಖಂಡಿತ ಇದೆ. ಇಲ್ಲಿ ಪ್ರಶಸ್ತಿ ತಗೊಂಡವರು ಮುಂದೆ ಬೆಂಗಳೂರು ಅಂತಲ್ಲೆಲ್ಲ ದೊಡ್ಡ ಪ್ರಶಸ್ತಿಗಳು ಸಿಗ್ತಾ ಇದ್ದಾರೆ. ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ನಮ್ಮ ಭಾಗದಲ್ಲಿ ಪ್ರತಿಭಾವಂತರಿಗೆ ಕೊರತೆ ಇಲ್ಲ. ಪ್ರತಿಭಾವಂತರನ್ನು ಬೆಂಗಳೂರಿನವರು ಗುರುತಿಸಬೇಕಷ್ಟೇ. ಅಲ್ಲಿ ಬರೇ ಪ್ರಶಸ್ತಿಗಳು ಬೆಂಗಳೂರುಮಯ ಆಗ್ತಾ ಇದ್ದಾವೆ. ನಾನು ನಾಟಕ ಅಕಾಡೆಮಿ ಮೆಂಬರ್ ಇದ್ದಾಗ ನಾನು ಇವರು ಶಶಿಲ್ ಜಿ ನಮೋಶಿ ಅವರು ಒಂದು ಇವರು ನಂಜುಂಡಪ್ಪ ವರದಿಯ ಅಧ್ಯಕ್ಷರಾಗಿದ್ದರು. ಒಂದು ಲೆಟರ್ ತಗೊಂಡಿದ್ದೆ, ಅದನ್ನ ಎಲ್ಲ ಒಂದು ಅಕಾಡೆಮಿಗಳಿಗೆ ಆ ಲೆಟರ್ ಕೊಟ್ಟಿದ್ದೆ. ಯಾಕಂದ್ರೆ ಈ ಭಾಗದ ಸಾಹಿತ್ಯ, ಸಂಸ್ಕೃತಿ ಮತ್ತು ರಂಗಭೂಮಿ ಇಂಥವಕ್ಕೆಲ್ಲ ವಿಶೇಷವಾಗಿ ನಮಗೆ ಪ್ರಶಸ್ತಿಗಳು ಕೊಡಬೇಕು ಅಂತ. ಆ ನಮ್ಮ ಕಾಲದಲ್ಲಿ 19 ಪ್ರಶಸ್ತಿಗಳು ಕರ್ನಾಟಕ ನಾಟಕ ಅಕಾಡೆಮಿ ನಾನಿದ್ದಾಗ ಕೊಡಿಸಿದೆ. ನಮ್ಮ ಇಡೀ 7 ಜಿಲ್ಲೆಗೆ ಇದನ್ನು ಕೊಡಿಸಿದೆ ಅಂತ ಹೇಳ್ತೀನಿ. ಹಾಗೆ ನಮ್ಮ ನಿರ್ಗುಡಿ ಗೊತ್ತಿಲ್ಲ ಅನ್ಕೋತೀನಿ ನಾನು. ಅವನು ಈ ಪುಸ್ತಕ ತೆಗೆಯುವಾಗ ಮತ್ತು ಈ ಕಾರ್ಯಕ್ರಮಗಳನ್ನು ಮಾಡುವಾಗ ಅವನು ಪುಸ್ತಕ ಪ್ರಾಧಿಕಾರದ ಸದಸ್ಯನಾಗ್ತಾನೆ ಅನ್ನೋದು ಅವನಿಗೆ ಗೊತ್ತಿರಲಿಲ್ಲ. ಈ ಕಾರ್ಯ ಮಾಡ್ತಾ ಮಾಡ್ತಾ ಅವನ ಒಂದು ಆ ಕಾರ್ಯದಕ್ಷತೆ, ಸರಳತೆ, ಅವನ ಪ್ರಾಮಾಣಿಕತನ ಎಲ್ಲವನ್ನೂ ನಮ್ಮ ಕರ್ನಾಟಕ ಸರ್ಕಾರ ಗಮನಿಸಿ ಅವನಿಗೆ ಪುಸ್ತಕ ಪ್ರಾಧಿಕಾರದ ಸದಸ್ಯತ್ವವನ್ನು ಕೊಟ್ಟರು. ನಿಮ್ಗೆ ಗೊತ್ತಿಲ್ಲ, ಎಲ್ಲ ಅಕಾಡೆಮಿಗಳಿಗೆ 15 ಸದಸ್ಯರಿದ್ರೆ ಇಷ್ಟು ಪವರ್ಫುಲ್ ಈ ಪ್ರಾಧಿಕಾರ ಅಂದ್ರೆ ನಾಲ್ಕೇ ನಾಲ್ಕು ಜನ, ಇಡೀ ರಾಜ್ಯಕ್ಕೆ 4 ಜನ ಸದಸ್ಯರು ಮಾತ್ರ ಇರ್ತಾರೆ. ಅಂತ ಒಂದು ಪ್ರಾಧಿಕಾರದ ಸದಸ್ಯತ್ವ ಸಿಗ್ಬೇಕಾಯ್ತು ಅಂದ್ರೆ ಅವನ ವ್ಯಕ್ತಿತ್ವವನ್ನೇ ಕಾರಣ ಅಂತ ನಾನು ಹೇಳ್ತೀನಿ.